ಎಲ್ಲರಿಗೂ ನಮಸ್ಕಾರ. Niranjan, many more happy returns of the day. God bless you. And ನಮ್ಮ ಸಿನಿಮಾಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟ್. ನನ್ನ ಪಾತ್ರ, ನಮ್ಮ ಅಣ್ಣನ ಪಾತ್ರ ಪ್ರೇಮ್ ಸರ್ ಮಾಡ್ತಾ ಇರೋದು. And Prem sir, <laughs> sorry, sorry, and I think ಇಲ್ಲ, ಎಲ್ಲರ ಬಗ್ಗೆನೂ ಹೇಳ್ಬಿಡ್ತೀನಿ. ಸೊ ಪ್ರೇಮ್ ಸರ್ನ ಈ ಸಿನಿಮಾ ಅಲ್ಲಿ ಲುಕ್ ನೋಡ್ಬಿಟ್ಟು, oh my God, most amazing look ಅಂತಾನೆ ಹೇಳ್ಬೋದು. ಸರ್ನ ನೋಡ್ಕೊಂಡೇ ಇರ್ಬೋದು ಇಡೀ ಸಿನಿಮಾ ಅಲ್ಲಿ. And it's a very nice role ನಂಗೆ ಕೊಟ್ಟಿರುವಂಥ ಪಾತ್ರ. ಮಧುಮಿತಾ ಅನ್ನೋ ಒಂದು ಪಾತ್ರ, ಜರ್ನಲಿಸ್ಟ್ ಅಭಿನ ಹೇಗೆ ಮೀಟ್ ಮಾಡ್ತಾಳೆ ಆ್ಯಂಡ್ ಅವರಿಬ್ರು ಕಾಂಬಿನೇಷನ್ ಯಾಕೆ ನಡೆಯುತ್ತೆ, ಅದೆಲ್ಲ ಸಿನಿಮಾ ಅಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನನಗೆ ನನ್ನ ಪಾತ್ರದ ಬಗ್ಗೆ ಇಷ್ಟ ಆಗಿರೋದು ಏನಂದರೆ, ಇದರಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ತುಂಬ ಕಂಟೆಂಟಲ್ಲೂ ನನ್ನ ಹಾಕ್ಸ್ಕೊಂಡಿದ್ದಾರೆ. ಮುಂಚೆ ಬರೀ ಎಂಟರ್ಟೈನ್ಮೆಂಟ್ ಪಾತ್ರಕ್ಕೆ ಮಾತ್ರ ಹಾಕ್ಸ್ಕೊತಾ ಇದ್ರು, ಇವಾಗ ಆ ಕಂಟೆಂಟಲ್ಲಿ ಸ್ವಲ್ಪ ವೇಟೇಜ್ ಕೂಡ ಕೊಟ್ಟಿದ್ದಾರೆ. And I am very excited. ಈ ಸಿನಿಮಾಲಿ I think for the first time I'm seen as a glamorous heroine also rather than proper acting heroine ಥರ. And I am very excited. ಹಾಗೆ ಗರಿಮಾ ಅವ್ರಿಗೆ ತುಂಬ thanks ಹೇಳಬೇಕು, ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾಕ್ಕೆ. ಆ್ಯಂಡ್ ಶುಭ ಅವರು, ಶುಭ್, ಗರಿಮಾ ಅವರು ಆ್ಯಂಡ್ <laughs> ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. And it was very exciting. ನಮ್ಮ ಮಹಂತೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರಿಗೆ ಏನು ಬೇಕು ಅದು ಬೇಕೇ ಬೇಕು ಅಂತಾರೆ. ಇಲ್ಲ ಅಂದರೆ ಮತ್ತೆ ಶೂಟ್ ಮಾಡೋಣ, ಪರವಾಗಿಲ್ಲ, ಆದರೆ spot on information, acting wise ಆಗಿರಲಿ, ಇಲ್ಲ ಫುಲ್ ಸೀನ್ ವೈಸ್ ಆಗಿರಲಿ, ಎಲ್ಲ ಎಕ್ಸಾಕ್ಟ್ ಹಾಗೆ ಬೇಕು ಅಂತ ಅಂತಾರೆ. So I think the team is very strong and cinema ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. So very excited. And Niranjan, it was very amazing working with you.
Thank you.
And Niranjan is a very talented actor. He deserves a lot more fame. So all the best, Niranjan.
ಎಲ್ಲರಿಗೂ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನಮಸ್ಕಾರ. ಕೇಳಿಸ್ತಿದೆಯಲ್ಲ? ಹಾಂ ಹಾಂ ಸರ್, ಜನ್ಮದಿನದ ಶುಭಾಶಯಗಳು. ನಿಮ್ಮ ಕನಸೆಲ್ಲ ನನಸಾಗಲಿ. ನೀವೇನು ಅಂದ್ಕೊಂಡಿದ್ದೀರ ಮಾತಾಡ್ತಿದ್ವಿ, ಅದೆಲ್ಲ ಈ ವರ್ಷನೇ ಆಗಲಿ ಸರ್, ಸಿನಿಮಾ ರಿಲೀಸ್ ಆಗಿ. ಖುಷಿಯಾಗುತ್ತೆ. ಯಾಕೆಂತಂದರೆ ನಿಮ್ಮ ಪಾತ್ರಗಳನ್ನ ನಾವಿಬ್ಬರು ಇದರಲ್ಲಿ ಪ್ಲೇ ಮಾಡ್ತಾ ಇದ್ದೀವಿ. ಅಂದರೆ ಪತ್ರಕರ್ತರಾಗಿ ಅಂತಂದರೆ ಇಬ್ಬರು ಒಂದೇ ಚಾನಲಲ್ಲಿ ಇರಲ್ಲ, ಇರ್ತೀವಿ ಇರಲ್ಲ. ನಾನು ಬಂದು ಬಂದು ಹೋಗ್ತಾ ಇರ್ತೀನಿ. ನನ್ನೊಂಥರ ವಿಚಿತ್ರ ಕ್ಯಾರೆಕ್ಟ್ರು. ನಾನು ಏನು ಬೇಕಾದ್ರೂ ಮಾಡ್ತಿರ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ನನಗೇನು ಅನ್ಸುತ್ತೆ ಅದು ಮಾಡ್ತಾ ಹೋಗ್ತಿರ್ತೀನಿ. ಅದೇ ಆ್ಯಕ್ಚುಲಿ ನೀವು ಕೇಳಿದ್ರಲ್ಲ, ಅಲ್ಲಿ ನಿಮಗೆ ಕಾಮಿಡಿ ಕ್ರಿಯೇಟ್ ಆಗುತ್ತೆ. ಖುಷಿಯಾಗಿದ್ದು ಏನಕ್ಕೆ ಅಂತಂದರೆ, ಖಂಡಿತವಾಗ್ಲೂ ಈ ಸಿನಿಮಾದಿಂದ ಯಂಗ್ ಎನರ್ಜೆಟಿಕ್ ಸ್ಟಾರ್ ಹೊರಗೆ ಬರ್ತಾರೆ. ಯಾಕೆಂದ್ರೆ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಆಕ್ಷನ್ಸು ಮತ್ತೆ ಡ್ಯಾನ್ಸು ಮತ್ತು ಅವ್ರ ಪರ್ಫಾರ್ಮೆನ್ಸು ನೋಡಿದಾಗ, ಇದು ನಾನು ಆ್ಯಕ್ಚುಲಿ ಎರಡನೇ ಸಿನಿಮಾ ಅವ್ರ ಜೊತೆಗೆ ಮಾಡ್ತಿರೋದು. ಆದರೆ ಇದರಲ್ಲಿ ಬೇರೆನೇ ರೇಂಜಿಗೆ ಅವರ ಕೆಲವೊಂದು ಏನು ರೋಪ್ ಇಲ್ದಂಗೆ ಅವ್ರು ಮಾಡಿರೋ ಸ್ಟಂಟ್ಗಳು ನೋಡ್ಬಿಟ್ಟು ಮೈ ಜುಮ್ ಅನ್ಸ್ಬಿಡ್ತು ನನಗೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಕನ್ನಡಕ್ಕೆ ಯಂಗ್ ಎನರ್ಜೆಟಿಕ್ ಹೀರೋ ಈ ಕಿಡಿಯಿಂದ, ಸ್ಪಾರ್ಕಿಂದ ಖಂಡಿತವಾಗ್ಲೂ ಬರ್ತಾರೆ ಸದ್ಯದಲ್ಲೇ ನಿಮ್ಮ ಮುಂದೆ. ನಿಮ್ಗಳೆಲ್ಲ ಆಶೀರ್ವಾದ ಅವ್ರ ಮೇಲಿರಲಿ. ಹಾಗೆ ನನಗೆ ಇನ್ನೊಂದು ಖುಷಿಯಾಗಿದೆ ಏನಂದ್ರೆ, ಮಾಂತೇಶ್ ಸರ್ ಒಂದು ಅದ್ಭುತವಾದ ಕತೆ ಮಾಡ್ಕೊಂಡಿದ್ದಾರೆ. ಅಂತಂದ್ರೆ ಈಗ ನಾವು ಹೇಳ್ತೀವಿ, ಬೇರೆ ಬೇರೆ ಭಾಷೆಗಳಲ್ಲಿ ಒಳ್ಳೊಳ್ಳೆ ಥ್ರಿಲ್ಲರ್ ಸಿನಿಮಾ ಬರುತ್ತೆ, ಕನ್ನಡದಲ್ಲಿ ಯಾಕೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಕನ್ನಡದಲ್ಲೂ ಒಳ್ಳೆ ಸಿನಿಮಾ, ಥ್ರಿಲ್ಲರ್ ಸಿನಿಮಾನೇ ಬರುತ್ತೆ. ಥ್ರಿಲ್ಲರ್ ಆಕ್ಚುಲಿ ಟೋಟಲಿ ಸಿನಿಮಾ ಬಂದ್ಬಿಟ್ಟು ಥ್ರಿಲ್ಲರು. ಈ ಥ್ರಿಲ್ಲರ್ ಅಲ್ಲಿ ಮುಖ್ಯವಾದ ಪಾತ್ರ ಬಂದ್ಬಿಟ್ಟು ಪ್ರೇಮ್ ಸರ್. ನಾನು ಅವರಿಗೆ ಎರಡು ವಿಷಯದಲ್ಲಿ ಫ್ಯಾನು. ಒಂದು ಅವರ ಆಕ್ಟಿಂಗಿಗೆ, ಇನ್ನೊಂದು ಅವರ ಕನ್ನಡತನಕ್ಕೆ ನಾನು ಹೆವಿ ಬಿಗ್ ಫ್ಯಾನು. ನಾನು ಕೇಳಿದ ತಕ್ಷಣ ನಾನು ಮಾಂತೇಶ್ ಸರ್ಗೂ ಹೇಳಿದೆ, ಸರ್ ಈ ರೋಲ್ನ ಯಾರು ಮಾಡ್ತಿದ್ದಾರೆ ಸರ್ ಅಂತ. ಪ್ರೇಮ್ ಸರ್ ಹೆಸರು ಕೇಳಿದ ತಕ್ಷಣ ನಂಗೆ ಎಷ್ಟು ಖುಷಿ ಆಯ್ತಂದ್ರೆ, ಯಾಕೆಂದ್ರೆ ಒಬ್ಬ ಕಲಾವಿದನಿಗೆ ಹಸಿವಿರುತ್ತೆ ಈ ಪಾತ್ರಗಳನ್ನ ಮಾಡ್ಬೇಕು ಅಂತ. ಆ ತರದಲ್ಲಿ ಒಂಥರ ಹೆಂಗೆ ಬಿರಿಯಾನಿನೇ ಅಂತ ಹೇಳ್ಬೋದು, ಆ ತರದ ಒಂದು ಪಾತ್ರ ಅಷ್ಟು ಅದ್ಭುತವಾಗಿ ಅವರು ಮಾಡ್ತಾರೆ ಅನ್ನೋದ್ರೆ ಎರಡನೇ ಯಾರಿಗೂ ಡೌಟ್ ಇಲ್ಲ, ನನಗಂತೂ ಇಲ್ಲೇ ಇಲ್ಲ. ಖಂಡಿತವಾಗ್ಲೂ ಆ ಪಾತ್ರಕ್ಕೆ ಹೆಸರು ಕೇಳಿದ ತಕ್ಷಣ ಬಹಳ ಖುಷಿ ಆಯ್ತು. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಅವಕಾಶ ನಂಗೆ ಸಿಕ್ತು, ಅದು ನನ್ನ ಅದೃಷ್ಟ. Thank you sir. ಹಾಗೆ ಒಬ್ಬ ನಿರ್ದೇಶಕರ ಕನಸೇನಿರುತ್ತೆ ಅದು ತುಂಬಾ ಜನ ನಿರ್ದೇಶಕರು ಕನ್ಸು ಕಾಣ್ತಾರೆ, ಅದನ್ನ ನನ್ಸ್ ಮಾಡೋದು ಪ್ರೊಡ್ಯೂಸರು ಗರಿಮಾ ಮೇಡಮ್ ಮತ್ತು ಅವ್ರ ತಂಡಕ್ಕೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ಬೇಕು. ಎಲ್ಲೂ ಒಂದು ಕೊರತೆ ಇಲ್ದಂಗೆ, ಯಾಕೆಂದ್ರೆ ಇಡೀ ಸಿನಿಮಾದಲ್ಲಿ ಒಂದು 60% ನಾನು ಬರ್ತೀನಲ್ವಾ ಸರ್? ಹಂಗಾಗಿ ನಾನು ಅಲ್ಲ, ಈಗ ಆಲ್ರೆಡಿ ಶೂಟ್ ಮಾಡಿರೋದ್ರಿಂದ ಸೆಟ್ಟಲ್ಲೂ ನೋಡಿದ್ವಿ, ಒಂದ್ ನಯಾ ಪೈಸದ್ದು ತೊಂದರೆ ಕೊಡ್ದಂಗೆ ವಿಶ್ವಾಸ್ ಅವರು, ಶುಭಮ್ ಅವರು, ಮೇಡಮ್ ಅವರು ತುಂಬಾ ಅಚ್ಚುಕಟ್ಟಾದ ಪ್ರೊಡಕ್ಷನ್ ಹೌಸು. ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಕ್ಕೆ ಬಂದಿದ್ದಾರೆ. ನಾವು ಅವ್ರನ್ನ ಉಳಿಸ್ಕೋಬೇಕು ಅಂದ್ರೆ ಖಂಡಿತವಾಗ್ಲೂ ಉಳಿಸ್ಕೊಂತಾರೆ ಈ ಸಿನಿಮಾದಲ್ಲಿ. ಯಾಕೆಂದ್ರೆ ಅಂತ ಒಂದು ಕಂಟೆಂಟು. ಪ್ರೇಮ್ ಸರ್ ನೀವೆಲ್ಲ ಹೇಳಿದ್ರು ನೆಗೆಟಿವ್ ಶೇಡ್ ಅಂತ ಸುಮ್ಮನೆ ಮಾಡಲ್ಲ, ಯಾಕೆಂದ್ರೆ ಅವರು ಅಷ್ಟು ನಾಲೆಡ್ಜ್ ಇಲ್ಲದೆ ಕ್ಯಾರೆಕ್ಟರ್ ಒಪ್ಕೊಳ್ಳಲ್ಲ ಅಂತ ನಿಮಗೆ ಗೊತ್ತಿರುತ್ತೆ. ಅಂತ ಒಂದು ಅದ್ಭುತ ಕ್ಯಾರೆಕ್ಟರ್ ಪ್ರೇಮ್ ಸರ್. ಆಮೇಲೆ ರಚನಾ ಮೇಡಮ್ ಅವ್ರ ಜೊತೆನೂ ಕೂಡ ಇದು ಮೊದಲನೇ ಸಿನಿಮಾ, ಕಾಂಬಿನೇಷನ್ ಇದೆ ಅಲ್ವಾ ಮೇಡಮ್? ಖಂಡಿತವಾಗ್ಲೂ ನೀವೇನ್ ಅನ್ಕೊಂತೀರಾ ಅದನ್ನ ಮೀರಿ ಒಂದೊಳ್ಳೆ ಸಿನಿಮಾ ಬರ್ತಿದೆ, ಥ್ರಿಲ್ಲರ್ ಸಿನಿಮಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ನಮ್ಮ ಸಿನಿಮಾ ಸ್ಪಾರ್ಕ್ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ಟೀಸರ್ ವಿಷಯ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಮೊದಲನೇದಾಗಿ ಹ್ಯಾಪಿ ಬರ್ಡೇ ನಮ್ಮ ಹೀರೋ ನಿರಂಜನ್ ಅವ್ರಿಗೆ. ಇನ್ನು ಈ ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಸ್ಪಾರ್ಕ್ ಒಂದು ಜರ್ನಲಿಸಮ್ ಕಥೆನ ಇಟ್ಕೊಂಡು ಒಂದು ನಿಮ್ಮ ಕಥೆಯನ್ನು ನಮ್ಮ ನಾಯಕತ್ವ ಹೇಳ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದು 60% ಸಿನಿಮಾ ಕಂಪ್ಲೀಟ್ ಆಗಿದೆ. ಆದಷ್ಟು ಬೇಗ ಸಿನಿಮಾ ಕಂಪ್ಲೀಟ್ ಮಾಡಿ ನಿಮ್ಮ ಮುಂದೆ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ thanks ಹೇಳೋಕ್ಕೆ ನಮ್ಮ ಗರಿಮಾ ಜಿ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you ma'am. And ನಮ್ಮ ಪ್ರೇಮ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಕತೆ ಅಂದ್ಕೊಂಡು ತುಂಬ ಇಂಪಾರ್ಟೆಂಟ್ ರೋಲ್ ಈ ಸಿನಿಮಾದ ಒಂದು ಜೀವ ಅಂತಲೇ ಹೇಳ್ಬೋದು. ಯಾರು ಯಾರು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪ್ರೇಮ್ ಸರ್ ಬಗ್ಗೆ ಸಡನ್ಲಿ ನೆನಪು ಬಂದು ಒಂದು ಫೋನ್ ಹಾಕಿದ್ರು. ನಮ್ಮ ಫ್ರೆಂಡ್ ಥ್ರೂ ಫೋನ್ ಹಾಕಿದಾಗ ಕತೆ ಕೇಳ್ಬಿಟ್ಟು ಒಂದೇ ಒಂದು ಸೆಟ್ಟಿಂಗಲ್ಲಿ ಓಕೆ ಮಾಡಿದ್ದು ಕತೆ ಇದು. ತುಂಬ ಇಷ್ಟಪಟ್ಟು thank you sir. ನಾನು ತುಂಬ ವರ್ಷಗಳಿಂದ ಪ್ರೇಮ್ ಸರ್ನ ಸ್ಕ್ರೀನ್ ಮೇಲೆ ನೋಡಿದ್ದೀನಿ, ಯಾವತ್ತೂ ನಾನು ವರ್ಕ್ ಮಾಡೋಕ್ಕಾಗಿರಲಿಲ್ಲ ಬಿಫೋರ್. ಬಟ್ ಅವ್ರ ಜೊತೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಪ್ರತಿದಿನ ಖುಷಿ ಪಟ್ಟಿದ್ದೀನಿ. ಅವರ ಡೆಡಿಕೇಶನ್ನು ಇಷ್ಟು ವರ್ಷ ಆದರೂ ಕೂಡ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಬಂದು ನಾನು ಕೊಟ್ಟಂಥ ಡೈಲಾಗ್ನ ಪ್ರತಿಯೊಂದು ಪಿನ್ ಟು ಪಿನ್ ಮಿಸ್ ಮಾಡದೆ ಹೇಳುವಂಥ ಒಬ್ಬ ನಟ. ಅವರಿಂದ ನಾನು ತುಂಬ ಇನ್ಸ್ಪೈರ್ ಆಗಿರುವಂಥ ನಿರ್ದೇಶಕ ನಾನು. Thank you sir, thank you.
Hello everyone again. I do not know what to say because Mr. Mahantesha has explained everything to you. And I'm really great to have such a good team to work with. Mr. Mahantesha, I have seen his dedication, coming early in the morning and going late in the night, Monday to Saturday, even Sunday he's working for editing, dubbing, and in some other things. So he's a really dedicated person, and I'm very happy to work with him. And I'm really great to get the team of my other, group people like Vishwas and Shubh and other people, and my family, big support from my family is coming up, especially from my husband who is not here today. He's in US right now, and my daughter and my son who is here, he's coming from London just to be here with me. So I'm thanks to him. And I'm very happy with my team, including Niranjan, Mr. Prem, and Rachana, who is here, and <laughs> Dharmanna, and some other surprises which you will know soon. So I need your best wishes, and please be there for us and support us to promote this movie Spark. Without your blessings and support, we can't do anything. So please be there for us. Thank you.